ನೆರೂಡ, ನೆಲದ ಮೇಲಿನ ನಾವಿಕ ನಾಲ್ಕನೇ ಸೆಷನ್ಗೆ ಸ್ವಾಗತ. ಕವಿತೆಗಿಂತ ಅಪಾಯಕಾರಿಯಾದ ಯಾವುದೂ ಇಲ್ಲಿಲ್ಲ. ದಕ್ಷಿಣ ಅಮೆರಿಕ ಮತ್ತು ಚಿಲಿ ದೇಶಗಳ ನಡುವಿನ ತೀವ್ರ ಸಂಘರ್ಷಕ್ಕೆ ಸಾಕ್ಷಿಯಾಗಿದ್ದ ನೆರೂಡ ಸಾಹಿತ್ಯ, ರಾಜಕಾರಣ ಮತ್ತು ಹೋರಾಟಗಳನ್ನು ಸರಿದೂಗಿಸಿ ಬದುಕಿದ ವಿರಳ ಸಾಹಿತಿ. ಸರ್ವಾಧಿಕಾರಿ ಪಿನೋಸೆ ಆಳ್ವಿಕೆ ಕಾಲದಲ್ಲಿ ಮಾರ್ಕ್ಸಿಸ್ಟ್ ಚಿಲಿಯ ಕನಸು ಭಗ್ನ. ಕ್ರಾಂತಿಕಾರಿ ಬರವಣಿಗೆಯಿಂದಾಗಿ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾದ ನೆರೂಡ. ಇಸ್ಲಾ ನೆಗ್ರದ ತಪಾಸಣೆ ಸಂದರ್ಭದಲ್ಲಿ ಎಲ್ಲಿ ಬೇಕಾದರೂ ಹುಡುಕಿ, ಕವಿತೆಗಿಂತ ಅಪಾಯಕಾರಿಯಾದ ಯಾವುದೂ ಇಲ್ಲಿಲ್ಲ ಎಂದು ಪ್ರಖ್ಯಾತನಾದ ಕವಿ ನೆರೂಡ. ಪ್ರಪಂಚದ ನಕ್ಷೆಯಲ್ಲಿ ಚಿಲಿ ರಾಷ್ಟ್ರವನ್ನು ನೋಡಬಹುದು. ದ್ವೇಷದ ಬೆಂಕಿಗೆ ಸಿಕ್ಕಿಯೂ ಜಗತ್ತಿನಲ್ಲಿ ಪ್ರಸಿದ್ಧ ಕವಿಯಾಗಿದ್ದ ಪಾಬ್ಲೋ ನೆರೂಡ. ನೆರೂಡರ ಬಗ್ಗೆ ಕೇಳಿದವರು ಬಹಳ, ಅರ್ಥ ಮಾಡಿಕೊಂಡವರು ವಿರಳ ಎಂಬುದನ್ನು ಗಮನಿಸಬಹುದು. ಗೆಳೆಯ ಅಲ್ಲಂಡೆ ಸಾವಿನಿಂದ ಜರ್ಜರಿತನಾಗಿ ನೆರೂಡ ಮರಣ. ನೆರೂಡರ ಸಾವು ಸಂಶಯಾಸ್ಪದವೆಂಬುದು ಪರಿಣಿತರ ಮಾತು. ಕವಿಯ ಅಂತಿಮ ಸಂಸ್ಕಾರದಲ್ಲಿ ಸಾರ್ವಜನಿಕರ ಪ್ರವೇಶಕ್ಕೆ ಸರ್ವಾಧಿಕಾರಿ ಪಿನೋಸೆಯಿಂದ ಅಡ್ಡಿ. ಜನಮನದಲ್ಲಿ ಶಾಶ್ವತವಾಗಿ ನಿಂತ ಕವಿಯ ನೆನಪು. ನೆರೂಡ ಬಹುಜನರಿಗಾಗಿ ಬರೆದು ಬಾಳಿದ ಕವಿ. ಶಾಶ್ವತವಾಗಿ ಉಳಿದಿರುವ ನೆರೂಡರ ಮನೆ ಹಾಗೂ ಕವಿತೆಗಳು. ನೆರೂಡರ ಮನೆ ಇಂದಿಗೂ ಕಾವ್ಯಾಭಿಮಾನಿಗಳ ಅಪೇಕ್ಷಣೀಯ ಸ್ಥಳವಾಗಿ ಉಳಿದಿರುವುದನ್ನು ಕಾಣಬಹುದು. ಹಲವು ಭಾಷೆಗಳಿಗೆ ಅನುವಾದಗೊಳ್ಳುತ್ತಿರುವ ಆತನ ಕವಿತೆಗಳು ಕವಿಯ ಜೀವಂತಿಕೆಗೆ ಸಾಕ್ಷಿ. ಉಸಿರಿಲ್ಲದಿದ್ದರೂ ಹೆಸರಿಗೆ ಕೊರತೆಯಾಗದ ಕವಿಯ ವ್ಯಕ್ತಿತ್ವ. ಆಸ್ಪತ್ರೆಯಲ್ಲಿ ಇರುವ ನೆರೂಡರನ್ನು ನೋಡಬಹುದು. ಡಾಕ್ಟರ್ HS ಅನುಪಮಾರವರು ಪ್ರವಾಸ ಸಾಹಿತ್ಯದ ಮೂಲಕ ವಿಶ್ವಕವಿ ನೆರೂಡರನ್ನು ಅತ್ಯಭಿಮಾನದಿಂದ ಕನ್ನಡಿಗರಿಗೆ ಪರಿಚಯ ಮಾಡಿಸಿರುವುದು ಶ್ಲಾಘನೀಯ. ನೆರೂಡ ಬದುಕು, ಬರಹ ಹಾಗೂ ಅವರ ಬಹುಮುಖ ವ್ಯಕ್ತಿತ್ವದ ಅನಾವರಣದ ಮೂಲಕ ಸ್ಫೂರ್ತಿ ಪಡೆಯುವ ಅವಕಾಶ ಮಾಡಿಕೊಟ್ಟಿರುವ ಲೇಖಕರು ಅಭಿನಂದನೆಗಳಿಗೆ ಅರ್ಹರು. ಧನ್ಯವಾದಗಳು.